ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಪೌರ್ಣಮಿ, ಕಾರ್ತೀಕ ಶುದ್ಧ ಪೌರ್ಣಮಿ ಅಂದರೆ ಬಹಳ ವಿಶೇಷವಾಗಿರ್ತಕ್ಕಂತಹ ಪೌರ್ಣಮಿ. ಭಗವಂತ ಯೋಗ ನಿದ್ರೆಯಿಂದ ಎದ್ದು ಜಗತ್ತನ್ನು ನೋಡ್ತಾ ಇರುವಂತಹ ಪ್ರಥಮ ಪೌರ್ಣಮಿ. ಹಾಗೆ ಮುಂದಿನ ಪೌರ್ಣಮಿ dattatreya ಜಯಂತಿಯ ಬಹಳ ವಿಶೇಷ ಕಾರ್ಯಕ್ರಮ ಹಿಂದೆ ಕೂಡ ನಿಮಗೆ ತಿಳಿಸಿದ್ದೆ. ನವೆಂಬರ್ ಇಪ್ಪತ್ತಾರರಿಂದ ಡಿಸೆಂಬರ್ ಮೂರನೇ ತಾರೀಕು ಪೌರ್ಣಮಿಯವರೆಗೂ ಕೂಡ ನಮ್ಮ ದೇವಾಲಯದಲ್ಲಿ ಸದ್ಗುರು dattatreya ರ ಜಯಂತಿ ಸಪ್ತಾಹ ಮಹೋತ್ಸವವನ್ನು ಆಚರಣೆ ಮಾಡಲಾಗ್ತಾ ಇದೆ. ಇದರ ಅಂಗವಾಗಿ ನವೆಂಬರ್ ಇಪ್ಪತ್ತೈದನೇ ತಾರೀಕು ಗಂಗಾ ಪೂಜೆ, ಸಹಸ್ರ ಮೋದಕ ಹೋಮ ಮತ್ತು ವನದುರ್ಗಾ ಹೋಮವನ್ನು ಕೂಡ ಆಚರಣೆ ಮಾಡಲಾಗ್ತಾ ಇದೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ಇವತ್ತು ಕಾರ್ತೀಕ ಶುದ್ಧ ಪೌರ್ಣಮಿ ಅಂಗವಾಗಿ dattatreya ಮೂಲಮಂತ್ರ ಹೋಮ, ಸಂಧ್ಯಾಕಾಲದಲ್ಲಿ ಲಕ್ಷ ದೀಪಾರ್ಚನೆಯನ್ನ ಆಚರಣೆ ಮಾಡಲಾಗ್ತಾ ಇದೆ. ನೀವೇ ಹಣತೆಯನ್ನು ತಂದು ದೀಪವನ್ನು ಬೆಳಗಿಸಬಹುದಾಗಿದೆ. ಇಲ್ಲೂ ಕೂಡ ಹಣತೆ ಇರುತ್ತೆ. ಆ ಹಣತೆಯನ್ನು ನೀವೇ ಬಂದು ಎಳ್ಳೆಣ್ಣೆಯನ್ನು ತಗೊಂಡು ಬನ್ನಿ. ಕೊಬ್ಬರಿ ಎಣ್ಣೆ ತಂದೆ, ತುಪ್ಪ ತಂದರೆ ಬಹಳ ಸಂತೋಷ. ತುಪ್ಪ ತರಕ್ಕಾಗಲಿಲ್ಲ ಅಂತಂದರೆ ಎಳ್ಳೆಣ್ಣೆಯನ್ನು ತಗೊಂಡು ಬನ್ನಿ. ದೇವರ ಮುಂದೆ ದೀಪವನ್ನು ಬೆಳಗಿಸಿ ಕೃತಾರ್ಥರಾಗಿ ಅಂತ ಹೇಳಿ ತಿಳಿಸ್ತಾ, ಬಹಳ ಜನಗಳಿಗೆ ಬುದ್ಧಿಯಲ್ಲಿ ಶೂನ್ಯತೆ ಅಂತ ಹೇಳ್ತಾರೆ. ಏನೋ ಇವನು ಒಂಚೂರು ಬುದ್ಧಿನೇ ಇಲ್ಲ ಅವನಿಗೆ, ತಲೆನೇ ಓಡಿಸಲ್ಲ ಅಂತಾನೆ. ಏನು ಮಾಡಕ್ ಹೋದ್ರೂ ಕೂಡ ಅದರಲ್ಲಿ ಅರ್ಧ ಅರ್ಧ ನಿಲ್ಲಿಸ್ತಾನೆ. ಈ ಕೆಲಸ ಶುರು ಮಾಡ್ತಾನೆ, ಅಲ್ಲಿಗೆ ನಿಲ್ಲಿಸ್ತಾನೆ. ನನ್ನ ಮಗ ಓದ್ತಾ ಇರ್ತಾನೆ, ಯಾಕೋ ಇದ್ದಕ್ಕಿದ್ದಾಗೆ ಓದೋದೇ ನಿಲ್ಲಿಸ್ಬಿಡ್ತಾನೆ. ಈ ರೀತಿ ವಿದ್ಯಾರ್ಥಿಗಳಿಗೆ ಒಂದು ರೀತಿ ಆದರೆ, ಕೆಲಸ ಮಾಡ್ತಾ ಇರೋರ್ಗೆ ಒಂದು ರೀತಿ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೆ, ಯಾಕೋ ಈ ನಡುವೆ ಕೆಲಸ ಮಾಡಬೇಕು ಅಂತಾನೆ ಅನ್ಸಲ್ಲ. ಹೀಗೆ ಆಗೋದಕ್ಕೆ ಕಾರಣ ಏನು ಅಂತಂದರೆ ಬುಧಗ್ರಹದ ಒಂದು ದೋಷ ಅಂತ ಹೇಳ್ತಾರೆ ಜಾತಕದಲ್ಲಿ. ಬುಧ ಬುದ್ಧಿಯನ್ನು ಪ್ರಚೋದನೆ ಮಾಡ್ತಾನೆ ಅಂತ. ಅಂತಹ ಒಂದು ಬುಧಗ್ರಹ ಶುದ್ಧವಾಗಬೇಕು, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಬರಬೇಕು, ಮನೆಯಲ್ಲಿ ಬುದ್ಧಿ ಒಂದೇ ರೀತಿಯಾಗಿ ಚುರುಕುತನದಲ್ಲಿರಬೇಕು. ಹಾಗೆ ಆ ಬುದ್ಧಿಯಿಂದ ನಮಗೆ ಹಣ ಸಂಪಾದನೆ ಆಗಬೇಕು ಅಂದರೆ ಸ್ವಲ್ಪ ಹೆಸರು ಕಾಳನ್ನು ತಗೊಂಡು ಪಕ್ಷಿಗಳಿಗೆ ಹಾಕಿ ಬೆಳಗ್ಗೆ ಹೊತ್ತು. ಅದರಲ್ಲಿ ಬುಧವಾರ ವಿಶೇಷವಾಗಿ ಪಕ್ಷಿಗಳಿಗೆ ಈ ಒಂದು ಹಸಿರು ಧಾನ್ಯವನ್ನು ಹಾಕೋದ್ರಿಂದ ಬುಧನ ಒಂದು ದೋಷ ನಿವಾರಣೆ ಆಗುತ್ತೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೊರತೆ ಇದೆ, ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅಂತಂದ್ರೆ ಹಸಿರು ಬಟ್ಟೆಯಲ್ಲಿ ಈ ಒಂದು ಹೆಸರು ಕಾಳನ್ನ ಒಂದು ಹಿಡಿಯಷ್ಟು ಗಂಟೆ ಕಟ್ಟಿ ತಲೆದಿಂಬಿನ ಕೆಳಗಡೆ ಇಪ್ಪತ್ತೊಂದು ದಿನಗಳ ಕಾಲ ಇಟ್ಟು ಆ ನಂತರ ಅದನ್ನು ಹಕ್ಕಿ ಪಕ್ಷಿಗಳಿಗೆ ಹಾಕಿ ಖಂಡಿತವಾಗ್ಲೂ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಆಗುತ್ತೆ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯ ಜೊತೆಯಲ್ಲಿ ಸಿರಿ ಸಂಪದಗಳು ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.